Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಪಾಪು ಪರವಾಗಿಲ್ಲ. ಇವತ್ತು ಬುಧವಾರ, ಮದುವೆಗೆ ಹೋಗ್ತಾ ಇದ್ದಾರೆ. ಕೃತನು ಕೂಡ ರೆಡಿಯಾಗಿದ್ದಾಳೆ ನೋಡಿ, ಹೇಗೆ ಹತ್ಬಿಟ್ಟು ತರಲೆ ಮಾಡ್ತಾ ಇದ್ದಾಳೆ ಅಂತ. ನಾನು ಅಲ್ಲೇ ನಿಂತ್ಕೊಂಡು ಅದ್ಲಿಸ್ತಾ ಇದ್ದೆ, ಕರೆಕ್ಟಾಗಿ ಹತ್ತು ಅಂತ ಹೇಳಿ. ನಮ್ಮ ಅಪ್ಪಾಜಿ ಸ್ವಲ್ಪ ಶರ್ಟ್ನ ಐರನ್ ಕೊಡಬೇಕಿತ್ತು ಅಂತ ಹೇಳಿ ಬ್ಯಾಗಿಗೆ ಹಾಕೊಂಡೈತೆ. ಹಾಗೆ ಅಮ್ಮಂದು ಎರಡು ಮೈಸೂರು ಸಿಲ್ಕ್ ಸೀರೆ ಇತ್ತು, ಅದನ್ನು ಅಮ್ಮ ಅಪ್ಪಾಜಿಗೆ ಕೊಟ್ಟೈತೆ ಸಾಲಿಗ್ರಾಮಕ್ಕೆ ಐರನ್ಗೆ ಅಂತ ಹೇಳಿ. ನಾನು ಅದಕ್ಕೆ ಹೇಳ್ತಾ ಇದ್ದೆ, ಹುಷಾರು ಕಣಮ್ಮ, ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ಅಂದರೆ ತುಂಬ ತೆಳುವಿರುತ್ತೆ, ಸುಟ್ಟಾಕ್ಬಿಟ್ಟೋರು ಅಂತ ಹೇಳಿ. ಸರಿ, ಕೃತನ ಸರಿಯಾಗಿ ಕೂರ್ಸಮ್ಮ ಅಂತ ಹೇಳ್ದೆ, ಕೂರಿಸ್ತು. ಅವಳು ಯಾವುದೇ ಫಂಕ್ಷನ್ಗಾದ್ರೂ ಹೋಗ್ತೀನಿ ಹೋಗ್ತೀನಿ ಅಂತ ಹಠ ಮಾಡ್ತಾಳೆ. ಇನ್ನು ಎಷ್ಟು ದಿನ ಹೋಗ್ತಾಳೆ? ಕಾನ್ವೆಂಟ್ಗೆ ಹೋದರೆ ಎಲ್ಲೂ ಹೋಗೋಕ್ಕಾಗಲ್ಲ, ಅದಕ್ಕೆ ಹೋಗಲಿ ಅಂತ ಸುಮ್ಮನಾದೆ. ಮೂರು ಜನನೂ ಹೊರಟರು, ನಾನು ಒಬ್ಬಳೇ ಇವಾಗ. ಇಡ್ಲಿ ಮಾಡಿತ್ತು ಅಮ್ಮನೇನೆ, ನಾನು ಎದ್ದಿದ್ದು ಲೇಟು. ಇಡ್ಲಿ ತಿನ್ಕೊಂಡು ಹೋದರು. ಕೃತನು ಇಡ್ಲಿ ತಿಂದ್ಲು, ಅಪ್ಪಾಜಿ ತಿಂಡಿ ತಿಂದಿಲ್ಲ, ಮದುವೆಲೇ ತಿಂತಾರೋ ಏನೋ. ವ್ಲಾಗ್ನ ಕಂಟಿನ್ಯೂನೇ ಮಾಡಲಿಲ್ಲ, ಅಮ್ಮ ಅವರೇನೆ ಬಂದರು ವಾಪಸ್ಸು.
ಕೂಸು ಕೂಸು ಬಾ ಕೂಸು, ಇಳಿಲೆ. ಐಸ್ ಕ್ರೀಮ್ನು ತಗೊಂಡು ಹಂಗೆ ಕೂತಿದ್ಯಲ್ಲ ಬಿಟ್ಟಿದೆ. ಅದು ಹೆಂಗ್ ತಿಂತಾ ಇದ್ಲು ಬೈಕ್ ಬರ್ಬೇಕಾರೆ? ನಂಗೆ ಅಂತಂದ್ರಿ ಮುದ್ದು? ಜುಲೈಯ? ಏನ್ ತಂದೇನೆ ಪುಟಣಿ? ಅಯ್ಯೋ, ಸೀಂತ ಅದಲ್ಲ ಮಗ. ಏನ್ ತಂದಮ್ಮ? ಯಾಕಡೆ ಬೇಡ ಅಂಚಿನ. ಜುಲೈ ಎಲ್ಲ ಚಿನ್ನು, ಜಿಲೇಬಿ. ಮೂರು ಕೊಟ್ಟರೆ ನಿಂಗೂ ಕೊಟ್ರ ಪುಟಾಣಿ. ನಿಂಗೆ ಯಾಕ್ಲ ಕೊಟ್ರು? ನೀನ್ ಪಾಪು ತಾನೇ. <laughs> ನೀನು ಇಸ್ಕೊಬಿಟ್ಟೆ ಮೆತ್ಕೆ. ಅಯ್ಯೋ ಬಡ್ಡಿದೆ. <laughs> ಅದೇ ತಿನ್ನಕ್ ಬೇಕಲ್ಲ, ಕೊಟ್ರಲ್ಲ, ಇಸ್ಕೊಬಿಟ್ಟೆ ಮೆತ್ಕೆ. ಚಕ್ಲಿ? ನೀನು ಹೋಗಿದ್ದು ಮದ್ವೆಗೆ ತಾನೇ? ಹ್ಞೂ, ಚಕ್ಲಿ ಕೊಡ್ತಾರೆ ನಿಂಗೆ ಮದುವೆಲಿ, ಕಾಯ್ಕೊಂಡು ಕೂತಿರು. ಎರಡು ಪಕೋಡ ತಿಂದ್ಬಿಟ್ಟು ಕೂತಿದ್ದೀನಿ. ಇವ್ರು ಹೋದ್ಮೇಲೆ ನಾನೇನು ವ್ಲಾಗ್ ಮಾಡಿಲ್ಲ, ಸ್ನಾನ ಮಾಡಿಕೊಂಡು ಸುಮ್ಮನೆ ಫೋನ್ ನೋಡ್ತಾ ಕೂತಿದ್ದೆ. ಸೊ ಹತ್ತಿರ ಇಲ್ಲೇ ಸಾಲಿಗ್ರಾಮದಲ್ಲಲ್ವ, ಸೊ ಮದುವೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬೈಕಲ್ಲಿ ಹೋಗಿದ್ರೆ ಬೈಕಲ್ಲಿ ಬೇಗ ಬಂದಿದ್ದಾರೆ. ಅವ್ರು ಹೋಗಿದ್ದು ಬಂದಿದ್ದು ನನ್ನ ಸ್ಟಾರ್ಟಿಂಗ್ ಅಲ್ಲೇ ಆಗಿದೆ ಅಂತ ಹೇಳಬಹುದು. ಅಪ್ಪಾಜಿ, ನಮ್ಮ ಅಪ್ಪಾಜಿ ಹೆಂಗೆ ಮಲಗೈತೆ ಗೊತ್ತಾ? ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ನಮ್ಮ ಅಪ್ಪಾಜಿ ಮಲಗಿರೋದು. ಸೊಳ್ಳೆ ಕಚ್ತವೆ ಅಂತ ಹೇಳ್ಬಿಟ್ಟು ಫುಲ್ಲು ಸೊಳ್ಳೆ ಪರ್ದ ಕವರ್ ಮಾಡಿಕೊಂಡು ಮಲ್ಕೊಂಡೈತೆ. ನೋಡಿ, ಅಲ್ಲಿ ಕೃತು ಆಟ ಆಡ್ತಾ ಇದ್ದಾಳೆ. ನಮ್ಮಮ್ಮ ಟೀ ಕುಡಿತೈತೆ, ನಮ್ಮ ಅಪ್ಪಾಜಿ ಟೀ ಇಡ್ತು. ಎಲ್ಲ ಅವರೆಲ್ಲ ಮಲಗಿದ್ದೆದ್ರು. ಮಲ್ಕೊಳ್ಳೋಣ ಅಂದರೆ ಕೃತು ಮಲ್ಕೊಳ್ಳೋಕೆ ಬಿಟ್ಟಿಲ್ಲ. ಸೊ ಸಿಲಿಂಡ್ರು ಹಾಕೋರಿಗೆ ವೆಯ್ಟ್ ಮಾಡ್ತಾಯಿದ್ದೋ. ಏನಕ್ಕಂತ ಹೇಳಿದ್ರೆ, ಅದೇ ಲಾಸ್ಟ್ ವೀಕ್ ಸಿಲಿಂಡ್ರು ತೊಗೊಂಡಿದ್ನಲ್ವ, ಅಮ್ಮಂಗೂ ನನಗೂ ಜಗಳ ಆಯಿತು ಅಂತ ಹೇಳಿದ್ನಲ್ವ. Because ಅದು ಕನೆಕ್ಷನ್ ಪೈಪ್ಗೆ 220 ರುಪೀಸ್ ತೊಗೊಂಡ್ರು, ಅದು 190 MRP ಇದ್ದಿದ್ದು. ಅದಕ್ಕೆ ಅಮ್ಮಂಗೂ ನನಗೂ ಜಗಳ ಆಯಿತು ಅಂತ ಹೇಳಿದ್ನಲ್ವ. ಅದು ನಾನು ಆ ಪರ್ಸನ್ ಹತ್ರ ಏನೂ ಮಾತಾಡಿಲ್ಲ. ಕೇಳಿದೆ, ಏನಕ್ಕೆ 190 ಇರೋದು 220 ತೊಗೊತಾ ಇದ್ದೀರಾ ಅಂತ. ಅಯ್ಯೋ ಅದು ಜಾಸ್ತಿನೇ MRPಗಿಂತ ಅಂತ ಅಂದರು. ನಾನು ನಮ್ಮ ಅಮ್ಮನ ಹತ್ರ ಜಗಳಾಡ್ಕೊಂಡು ಒಳಗಡೆ ಬಂದೆ, ಹೆಂಗಾದರೂ ತಗೋ ನಿನ್ನಿಷ್ಟ, ಜಾಸ್ತಿ ದುಡ್ಡು ಕೊಡ್ತೀಯಾ ಅಂತ ಹೇಳಿ. ಅವರು ನಾಳೆ ಇನ್ನೊಬ್ಬರು ಬರ್ತಾರೆ, ಅವರು ಕನೆಕ್ಷನ್ ಕೊಡ್ತಾರೆ, ನಾವು ಕೊಡಲ್ಲ ಅಂದ್ಬಿಟ್ಟು ಹೋದರು. ಇನ್ನು ನಾಳೆಗೋ ಅಥವಾ ಇನ್ನು ಮಾರನೇ ಬೆಳಗ್ಗೆಗೋ ಗೊತ್ತಿಲ್ಲ, ಇನ್ನೊಬ್ಬರು ಪರ್ಸನ್ ಬಂದರು. ಸೊ ಸೇಮ್ ಕಂಪ್ನಿಯವರೇ, ಬೇರೆ ಬೇರೆಯವರು. ಅವ್ರನ್ನ ಕೇಳಿದ್ದಕ್ಕೆ, ನಿಮಗೆ ಯಾರು ಪೈಪು ಕೊಟ್ಟಿದ್ರು ಅವ್ರ ಹತ್ರನೇ ಹೋಗಿ ಕನೆಕ್ಷನ್ ಮಾಡಿಸ್ಕೊಬೇಕು, ನಾವು ಮಾಡಲ್ಲ ಅಂದರು. ಏನಕ್ಕೆ ಅಣ್ಣ ಈ ಥರ ಅಂತೀರಾ, ಅವ್ರು ನೋಡಿದ್ರೆ ನಾಳೆ ಒಬ್ಬರು ಬರ್ತಾರೆ, ಅವ್ರು ಕೊಡ್ತಾರೆ ಕನೆಕ್ಷನ್ನು ಅಂದರು. ನೀವು ನೋಡಿದ್ರೆ ಈ ಥರ ಅಂತ ಇದ್ದೀರಾ, ಏನಕ್ಕೆ ಈ ಥರ ಆಡ್ತಾ ಇದ್ದೀರಾ, ಬಂದು ಸೇರಿಸ್ಕೊಡಿ ಅದನ್ನು ಅಂದೆ. ಇಲ್ಲ ಬಿಡಿ, ಪಕ್ಕದ ಬೀದಿಗೆ ಹೋಗಬೇಕು, ಪಕ್ಕದ ಬೀದಿಗೆ ಹೋಗ್ಬಿಟ್ಟು ಬಂದು ನಾನು ಸೇರಿಸ್ಕೊಡ್ತೀನಿ ಅಂದರು. ಅದು ಏನು ಮಾಡ್ತೀರೋ ಏನೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಒಳಗಡೆ ಬಂದೆ. ಓಕೆ, ಆ ಪರ್ಸನ್ ಬರಲೇ ಇಲ್ಲ. ಇವತ್ತು ನಮಗೆ ಸಿಲಿಂಡ್ರು ವಿತ್ ಅದು ಕನೆಕ್ಷನ್ ಪೈಪ್ ಕೊಟ್ರಲ್ಲ, ಅದೇ ವರ್ಕ್ ಮಾಡೋ ವ್ಯಕ್ತಿನೇ ಬಂದು ನಮ್ಮ ಎದುರುಗಡೆ ಮನೆ, ಲತಾ ಆಂಟಿ ಅಂತ ಇದ್ದಾರಲ್ಲ, ನಮ್ಮ ಎದುರುಗಡೆ ಮನೆಗೇ ಬಂದು ನನ್ನ ಎದುರುಗಡೆಲ್ಲ ಸಿಲಿಂಡ್ರ್ ಹಾಕ್ತಾವ್ರೆ. ಅಮ್ಮನೂ ಕೂಗಿದೆ, ಅಮ್ಮ ಬಂದವರೇ ಬಾ ಅಂತ. Because ನಂಗೆ ಆ ವ್ಯಕ್ತಿ ಜೊತೆ ಮಾತಾಡೋಕೆ ಇಷ್ಟ ಇರಲಿಲ್ಲ, ಅದಕ್ಕೆ ಅಮ್ಮನೂ ಬಂತು, ಬನ್ನಿ ಒಂದು ಸ್ವಲ್ಪ ಸೇರಿಸ್ಕೊಡಿ, ನೀವು ಹೇಳಿದ್ದವರು ಹೋಗಿ ಕೇಳಿದ್ರೆ ನಾವು ಸೇರಿಸ್ಕೊಡಕ್ಕಲ್ಲ ಅಂದರು, ಬನ್ನಿ ಸೇರಿಸ್ಕೊಡಿ ಅಂತ ನಮ್ಮಮ್ಮ ಅಂದರೆ, ನಾಳೆ ಬರ್ತೀವಿ ಇವತ್ತು ಬರಲ್ಲ, ಹಂಗೆ ಹಿಂಗೆ ಅಂತ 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 ಅವರ ಪರ್ಸನ್. ನಾನಂದೆ, ಏನು ಕಣ ಅಲ್ಲ ಬೇಡ, ನೀವು ಸೇರಿಸಲ್ಲ ಅಂದರೆ ಪೈಪ್ ತೊಗೊಂಡೋಗಿ, ದುಡ್ಡು ಕೊಟ್ಟು ಪೈಪ್ ತೊಗೊಳ್ಳಿಲ್ವ, ಅದು ಕಂಪಲ್ಸರಿ ತೊಗೊಳ್ಳೇಬೇಕು, ರೂಲ್ಸ್ ಮಾಡವ್ರೆ, ಸಿಲಿಂಡ್ರು ತುಂಬಿಸ್ಕೊಳ್ಳೋರೆಲ್ಲ ತೊಗೋಬೇಕು, ಅಲ್ಲೊಂದಿಬ್ಬರು ತಗೊಂಡ್ರು ಅಂತೆಲ್ಲ ಹೇಳಿದ್ರು. ನಮ್ಮ ಅಮ್ಮಂಗೂ ಅವಶ್ಯಕತೆ ಇತ್ತು ಸ್ವಲ್ಪ, ಅದೊಂದು ಸ್ವಲ್ಪ ಪ್ಲಾಸ್ಟ್ ಏನೋ ಅನ್ಸೈತೆ, ಅಂದರೆ ತೀರಾ ಅಲ್ಲ, ಸ್ವಲ್ಪ ಒಂದಿಷ್ಟು. ಸೊ ಇರಲಿ, ಗ್ಯಾಸ್ ತಗೊಂಡೋಗಿ ತೊಗೊಂಡಿದ್ದಲ್ವ ಪೈಪ್ ಅಂದ್ಬಿಟ್ಟು ನಮ್ಮ ಅಮ್ಮನೂ ತಗೋತು. ಓಕೆ, ಇವಾಗ ಬಂದು ಸೇರಿಸ್ಕೊಡಿ ಅಂದರೆ ನಾಳೆ ಒಬ್ಬರು ಬರ್ತಾರೆ ಅವರು ಅಂತ ಈ ಪರ್ಸನ್ ಹೇಳ್ತಾರೆ. ಓಕೆ, ನಾಳೆ ಬಂದವರು ನಾವಲ್ಲ, ನೀವು ಯಾರ ಹತ್ರ ತೊಗೊಂಡ್ರಿ ಅವ್ರ ಹತ್ರನೇ ಸೇರಿಸ್ಕೊಡಿ ಅಂತ ಅವ್ರು ಹೇಳ್ತಾರೆ. ಅಲ್ಲ, ಅವನು ಇವನು ಅಂತ ಮಾತಾಡ್ತೀಯಾ, ನಾನು ಅವನು ಇವನು ಅಂತ ನಾನು ಮಾತೇ ಆಡಿಲ್ಲ, ಯಾಕಣ್ಣ ನೀನು ಸೇರಿಸ್ಕೊಡೋದಿಲ್ಲ, ನಾವೇನು ದುಡ್ಡು ಕೊಟ್ಟು ತೊಗೊಳ್ಳಿಲ್ವಾ ಅವತ್ತು, ಏನಕ್ಕೆ ಸೇರಿಸಲ್ಲ ನೀನು ಅಂತ ನಾನಂದೆ. ನಾನು ಮರ್ಯಾದೆ ಕೊಟ್ಟೆ ಮಾತಾಡ್ತಿರೋದು, ಅಣ್ಣ ಅಂತಲೇ ಮಾತಾಡ್ತಿರೋದು, ನೀನು ಅವನು ಇವನು ಅಂತೆಲ್ಲ ಅಂದಿದ್ದೆ ಅಂತ ಬೀದಿಲೇ ನಿಂತ್ಕೊಂಡಂದೆ. ನಮ್ಮ ಅಮ್ಮ ಇತ್ತು, ಲತಾ ಆಂಟಿನೂ ಇದ್ದರು.
ಅದಕ್ಕೆ ಹಂಗೆ ಅಂದ್ಕೊಂಡು ಹೋದ. ಹೋದರು. ಓಕೆ, ಹೋದ್ಮೇಲೆ ನಾನೇನು ಮಾಡಿದೆ, ಹೆಲ್ಪ್ಲೈನ್ ನಂಬರ್ ತೊಗೊಂಡೆ, ಮೊಬೈಲಲ್ಲಿ ಗೂಗಲ್ ಮಾಡಿದೆ. ಓಕೆ, ಗೂಗಲ್ ಮಾಡಿಬಿಟ್ಟು ಹೆಲ್ಪ್ಲೈನ್ ನಂಬರ್ ತೊಗೊಂಡು ಕಂಪ್ಲೇಂಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಲೇಡಿ ಪಿಕ್ ಮಾಡಿದರು. ಸೊ ನಾನು ಅಂದೆ 190 ಇರೋದಕ್ಕೆ 220 ಏನಕ್ಕೆ ತೊಗೊಂಡ್ರೋ ಪರ್ಸನ್ನು ಅಂದೆ. ಅದೇ ಕನೆಕ್ಷನ್ ಕೊಡ್ತಾರಲ್ಲ ಅದಕ್ಕೊಂದು 10 ರೂಪಾಯಿ ತೊಗೋಬೋದೇನೋ ಅಂದರು. 10 ರೂಪಾಯಿ ಅಲ್ಲ ಮೇಡಮ್, 30 ರೂಪಾಯಿ ತೊಗೊಂಡಿದ್ದಾರೆ ನಮ್ಮ ಹತ್ರ ಎಕ್ಸ್ಟ್ರಾ, MRPಗಿಂತ ಎಕ್ಸ್ಟ್ರಾ. ಓಕೆ, ನಾನು ಅದಕ್ಕೆ ನಮ್ಮ ಅಮ್ಮನ ಹತ್ರ ಜಗಳ ಆಡಿರೋದು. ನಾನು ಆ ವ್ಯಕ್ತಿ ಹತ್ರ ನಾನೇನು ಮಾತಾಡಿಲ್ಲ. ಬಟ್ ಆ ವ್ಯಕ್ತಿ ಇವತ್ತು ಅವನು ಇವನು ಅಂತೀಯ ಅಂತೇನೋ ಕೇಳ್ತಾವ್ರೆ, ಕನೆಕ್ಷನ್ ಕೊಡ್ಬನ್ನಿ ಅಣ್ಣ ಅಂತ ಅಂದರೆ ಅಂದೆ. ಹೌದಾ, ಹಾಗೆಲ್ಲ ಕಸ್ಟಮರ್ ಹತ್ರ ಮಾತಾಡೋಗಿಲ್ಲ ಅಂದೆ. ನಾನೇ ಅಂದೆ, ಅಲ್ಲ ಅವ್ರಿಗೇನು ಕಸ್ಟಮರ್ ಹತ್ರ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ವ ಮೇಡಮ್ ಅವರಿಗೆ, ಅಷ್ಟೊಂದು ರೂಡಾಗಿ ಮಾತಾಡ್ತಾರಲ್ಲ ಅಂದೆ. ಅವ್ರ ಹೆಸರು ಗೊತ್ತಾ ಅಂದರು. ಇಲ್ಲ ನಂಗೆ ಹೆಸರೆಲ್ಲ ಗೊತ್ತಿಲ್ಲ, ಅವ್ರು ಕರೆಕ್ಟಾಗಿ ನಮ್ಮ ಜೊತೆ ರೆಸ್ಪಾನ್ಸೇ ಮಾಡಲ್ಲ, ಬಟ್ ಸಣ್ಣಕ್ಕಿದ್ದಾರೆ ಅಂದೆ. ಇವಾಗ ಜಸ್ಟ್ ಹೋಗಿ 2 ಮಿನಿಟ್ಸ್ ಆಗಿದೆ ಮೇಡಮ್, ಇನ್ನೂ ಮುಂಡೂರಲ್ಲೇ ಇದ್ದಾರೆ ನೋಡಿ, ನಾನು ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ, ನಮ್ಗೆ ಇವತ್ತು ಕನೆಕ್ಷನ್ ಆಗಲೇಬೇಕು ಅಂದೆ. ಓಕೆ ಅಂತೇಳಿ ಅವ್ರು ಕಾಲ್ ಮಾಡಿದ್ದಾರೆ. ಅವ್ರು ಏನು ಹೇಳ್ಬೇಕಾದ್ರೆ ನಾವು ಪಕ್ಕದೂರ್ಗೆ ಹೋಗಿದ್ದೀವಿ ಅಂತ ಹೇಳವ್ರೆ. ಸೊ ಜಸ್ಟು ಒಂದು 5 ಮಿನಿಟ್ಸ್ ಬಿಟ್ಟು ಮತ್ತೆ ಕಾಲ್ ಮಾಡಿದೆ ಹೆಲ್ಪ್ಲೈನ್ ನಂಬರ್ಗೆ, ಮೇಡಮ್ ಕಾಲ್ ಮಾಡಿದ್ರಾ ಏನಂದರು ಅಂತ ಹೇಳಿ. ಅವರು ಅಲ್ಲೇ ಪಕ್ಕದೂರಿಗೆ ಹೋಗಿದ್ದಾರಂತೆ, ನಿಮ್ಮ ನಂಬರ್ ಕೊಟ್ಟಿದ್ದೀನಿ, ಬಂದು ಇವತ್ತೇ ಕನೆಕ್ಷನ್ ಕೊಡ್ತಾರೆ ಅಂತ ಹೇಳಿದ್ರು. ನನ್ನ ನಂಬರ್ ಏನೋ ಕೊಟ್ಟಿದ್ದಾರಂತ ಪರ್ಸನ್ಗೆ, ನೋಡೋಣ ಇವತ್ತೇನಾದರೂ ಕಾಲ್ ಮಾಡಿ ನನ್ನ ನಂಬರ್ಗೆ ಮತ್ತೆ ಬಂದು ಏನೋ ಕನೆಕ್ಷನ್ ಕೊಡ್ತಾರಾ ಇಲ್ವ ಅಂತ. ಇಲ್ಲ ನಾನು ಮತ್ತೆ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡ್ತೀನಿ. ಏನಕ್ಕಂದರೆ ಇವ್ರುಗಳಿಗೆ ಏನು ಅಂದರೆ ಜಾಸ್ತಿ ದುಡ್ಡು ತಗೊಳ್ಳೋ ಸಂಬಳನೂ ಬರುತ್ತೆ, ಅದರಲ್ಲಿ ಜಾಸ್ತಿ ದುಡ್ಡು ತಗೊಳ್ಳೋದು ಅಲ್ದೇ ನಮಗೆ ಅವಾಜ್ ಹಾಕ್ತಾರೆ. ನಾನು ಅಣ್ಣ ಅಂತ ಮಾತಾಡ್ತಾ ಇದ್ದೀನಿ, ಇನ್ನೆಂಗೆ ಮಾತಾಡ್ತಾರೆ ಅವ್ರಿಗೊಂಥರ. ನಾನು ಅವತ್ತು ನಮ್ಮ ಅಮ್ಮನ ಹತ್ರ ನಾನು ಜಗಳ ಆಡಿರೋದು, 30 ರೂಪಾಯಿ ಏನು ಕೊಡ್ತೀಯ ಅಂತ. ಇವರಿಗೇನು, ನಾನು ಅವ್ರ ಹತ್ರ ಏನು ಮಾತೇ ಆಡಿಲ್ಲ. ಕೇಳಿದ್ದಕ್ಕೆ ಏನಕ್ಕೆ ಜಾಸ್ತಿ ತಗೋತಿದೀಯ ಅಂತ ಕೇಳಿದ್ದಕ್ಕೆ ಆ ವ್ಯಕ್ತಿ ಹತ್ರ ಆನ್ಸರೇ ಇಲ್ಲ ಏನಕ್ಕೆ ಅಂತ. ಈ ಕಂಪ್ಲೇಂಟ್ ಕೊಡೋ ನಂಬರ್ ಕಾಲ್ ಮಾಡಿದ್ರೆ ಇಲ್ಲ MRPನಷ್ಟೇ ತೊಗೋಬೇಕು, ಕನೆಕ್ಷನ್ ಕೊಡ್ತಾರಲ್ಲ ಮನೆಗೆ ಬಂದು, ಅದಕ್ಕೆ ಒಂದು 10 ರೂಪಾಯಿ ತೊಗೋತಾರೇನೋ ಅಂತ. ಬಟ್ ನಮ್ಮ ಹತ್ರ 30 ರೂಪಾಯಿ ತೊಗೊಂಡವ್ರು. ಒಬ್ಬೊಬ್ರ ಹತ್ರ ಒಂದು ಮನೆ 30 ರೂಪಾಯಿ ಅಂದರೆ ಇಡೀ ಊರು ಸಿಲಿಂಡ್ರ್ ತುಂಬಿಸ್ಕೊಳ್ತಾರೆ. ಎಷ್ಟು ದುಡ್ಡಾಯಿತು? ಹೆಚ್ಚು ಕಡಿಮೆ ನಮ್ಮೂರಲ್ಲಿ ಒಂದು 250 ಮನೆ ಅವೆ, ಅಕ್ಕಪಕ್ಕದೂರಿಗೆಲ್ಲ ಹೋಯ್ತಾರೆ. ಎಷ್ಟು ದುಡ್ಡಾಯಿತು ಅವರಿಗೆ? ಅಕ್ಕಪಕ್ಕದೂರು ನಮ್ಮೂರಲ್ಲೇ ಒಂದು 250-300 ಮನೆಗಳಿದ್ದಾವೆ. ಒಂದು ಮನೆ 30 ರೂಪಾಯಿ ಅಂದರೆ ಲೆಕ್ಕ ಹಾಕೊಳ್ಳಿ ಎಷ್ಟು ದುಡ್ಡಾಯಿತು ಅಂತ. ನಂಗೆ ಇವಾಗ ಐತೆ, ಕಂಪ್ಲೇಂಟ್ ಮಾಡಿದ್ದೀನಿ, ಬರಲಿಲ್ಲ ಅಂದರೆ ಡೈರೆಕ್ಟ್ ಸಾಲಿಗ್ರಾಮನೇ ಅದು ಇರೋದು, ಏನೋ ಆಫೀಸ್ ಎಲ್ಲ. ಸೊ ಸಾಲಿಗ್ರಾಮಕ್ಕೆ ಹೋಗಿ ಕಂಪ್ಲೇಂಟ್ ಮಾಡ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಎಂತೆಂಥ ಜನಗಳಿದ್ದಾರೆ ಅಂದರೆ ಅಯ್ಯಪ್ಪ ದೇವರೇ, ನಾವು ಕರೆಕ್ಟಾಗಿ ಮಾತಾಡಿಲ್ಲ ಅಂದರೆ. ಮತ್ತು ಒಂದು ವೀಕ್ ಆಗಿದೆ, ಏನು ಒಂದಿನ ಎರಡು ದಿನ ಅಲ್ಲ, ಒಂದು ವಾರ ಆಗೈತೆ. ಅವ್ರ ದಿವಸದಿಂದ ನಾನು ನಮ್ಮ ಅಮ್ಮನ ಜಗಳ ಆಡಿದ್ದೀವಿ. ಈಗ ನೋಡಿದ್ರೆ ನಮಗೆ ಇದು ಮಾಡ್ತಾರೆ. ನಮ್ಮಮ್ಮ ಅಲ್ಲಿ ಡ್ಯೂಟಿಗೆ ಜಾಯ್ನ್ ಆಯ್ತೈತೆ, ಪಾತ್ರೆ ತೊಳೆಯೋಕೆ ಹೋಯ್ತೈತೆ. ಸೊ ಕೃತು ಆಟ ಆಡ್ತಾವಳೆ, ಇಲ್ಲೇ ನೀರೆಲ್ಲ ಚೆಲ್ಕೊಂಡು ಬಾಗ್ಲಲ್ಲಿ ಆಟ ಆಡ್ತಾವಳೆ. ನಾನು ಮಲ್ಕೋಬೇಕು ಅಂದ್ಕೊಂಡೆ, ಬಟ್ ಈ ಇದಕ್ಕೆ ನಿದ್ದೆನೇ ಹೋದವು ಇವಾಗ. ಇವಾಗ ಎದ್ದೆ. ನಾವು ಮಧ್ಯಾಹ್ನದೊತ್ತು ಎಷ್ಟೇ ಮಲ್ಕೋಬಾರ್ದು ಅಂದ್ರೂ ನಿದ್ದೆ ಬಂದೇ ಬಂದ್ಬಿಡುತ್ತೆ. ನಾನೆದ್ದೆ, ಇನ್ನೂ ಕೃತು ಎದ್ದಿಲ್ಲ. ಕಂಪ್ಲೇಂಟ್ ಮಾಡಿದ್ನಲ್ವ ಇಂಡಿಯನ್ ಗ್ಯಾಸ್ನವ್ರಿಗೆ, ಬರ್ತಾರೆ ಇವತ್ತು ಅಂದರು. ಆಲ್ರೆಡಿ 5 ಗಂಟೆ ಆಗಿದೆ, ಬಂದಿಲ್ಲ. ನೋಡೋಣ, ನಾಳೆ ಇವತ್ತು ಬರಲ್ಲ ಅನ್ಕೋತೀನಿ. ನಾಳೆ ಬಂದ್ರೂ ಪರವಾಗಿಲ್ಲ, ಬರ್ತಾರ ಬರಲ್ಲ ಅದೇ ಡೌಟು ನನಗೆ. ಎಲ್ಲ ಎಂಥ ಜನಗಳಿರ್ತಾರೆ ನೋಡಿ, ದುಡ್ಡು ಎಕ್ಸ್ಟ್ರಾ ದುಡ್ಡು 30 ರೂಪಾಯಿ ಇಸ್ಕೊಳ್ಳೋದು ಅಲ್ದೇ ನಮಗೆ ಇದು ಮಾಡ್ತಾರೆ. ಅಯ್ಯಪ್ಪ, ಮೋಸದ ಜಗತ್ತು ಅಂತ ಹೇಳ್ಬೋದು. ಗಾಳಿ ಗೈಸ್ ಎಷ್ಟು ನೋಡಿ, ಕಿಟಕಿ ಓಪನ್ ಮಾಡಿದ್ದೆ ಗಾಳಿ ಬಿಸಿಲಿ ಅಂತ, ಪಟ ಪಟ ಅಂತ ಹೊಡ್ಕೋತೈತೆ. ಮಳೆ ಅಂತೂ ಇಲ್ಲ, ಫುಲ್ ಗಾಳಿ ಗಾಳಿ. ಮತ್ತು ಆಲ್ಮೋಸ್ಟ್ 1:30ಯಿಂದ ಕರೆಂಟೂ ಇಲ್ಲ. ನನ್ನ ಫೋನಲ್ಲಿ ಚಾರ್ಜ್ ಫುಲ್ ಖಾಲಿಯಾಗಿದೆ. ಕರೆಂಟ್ ಬಂದರೆ ಚಾರ್ಜ್ ಹಾಕ್ಕೊಂಡ್ರೆ ಇವತ್ತಿನ ನನ್ನ ಡೈಲಿ ವ್ಲಾಗು ಕಂಪ್ಲೀಟ್ ಆಗುತ್ತೆ, ಇಲ್ಲಾಂದರೆ ಕಂಪ್ಲೀಟ್ ಆಗಲ್ಲ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇಲ್ಲಿನ ವಾತಾವರಣ ನೋಡಿದ್ರೆ ಕರೆಂಟ್ ಬರೋ ಡೌಟು 100%. ಅದಕ್ಕೆ ಎದ್ದೆ, ಬೇಜಾರಾಗ್ತಾಯಿತ್ತು ಆಯಿತಾ. ತಿನ್ನೋಕ್ಕೆ ಏನೂ ಇಲ್ಲ, ಒಂದು ಬನ್ನಿತ್ತು, ಸೊ ಬನ್ ತಿಂತಾ ಕೂತಿದ್ದೀನಿ. ಇದನ್ನು ತಿಂದು ಕಂಪ್ಲೀಟ್ ಮಾಡ್ತೀನಿ. ಕೃತು ಎದ್ದರೆ ನೋಡೋಣ. ಅಮ್ಮ ಹೊರಗಡೆ ಕೂತೈತೆ ನೋಡಿ. ಸೌಂಡು ಯಪ್ಪ, ಹೆವಿ ಗಾಳಿ. ಇದು ತಿಂತೀನಿ ಫ್ರೆಂಡ್ಸ್, ಫಸ್ಟು ಇದು ತಿಂದ್ಬಿಟ್ಟು ಚಾರ್ಜ್ ಇದ್ದರೆ ಕಂಟಿನ್ಯೂ ಮಾಡ್ತೀನಿ.
ನೋಡಿ ಕೃತು ಹೇಗೆ ಮಲ್ಕೊಂಡಿದ್ದಾಳೆ, ಚಿತ್ರ ವಿಚಿತ್ರವಾಗಿ ಮಲ್ಕೊಂಡಿದ್ದಾಳೆ. ನಾನು ಇವಳ ಜೊತೆಲೆ ಮಲ್ಕೊಂಡಿದ್ದೆ, ಮಲಗಿಸಿದ್ದೆ ನಾನು ಒಂದು ಶೇಪು, ಅವಳು ಇವಾಗ ಮಲಗಿರೋದೇ ಒಂದು ಶೇಪು. ಬೇಜಾರಾಗ್ತಾ ಇದೆ, ನಾನು ಏನು ಮಾಡಲಿ, ಹೊರ್ಗಡೆನಾರು ಹೋಗ್ತೀನಿ. ಸೊ ಹೊರ್ಗಡೆ ಹೋಗಬೇಕಾದ್ರೆ ಕೃತು ಸೇಫ್ಟಿಗೆ ಅಂತ ಹೇಳಿ, ದೊಡ್ಡವಳಾದ್ರೂ ಯಾಕೆ ಬೇಕು ಮಲ್ಕೊಂಡಾಗ ಒಳ್ಳಾಡ್ತಾಳೆ. ಸೊ ಇದೊಂದು ಇಡ್ತೀನಿ ಸಾಕು. ಇದಿಟ್ಟರೆ ಏನು ಅಂದ್ರೆ ಆ ಕಡೆ ಹೋಗಬೇಕಾದ್ರೆ ಅಡ್ಡೆ ಸಿಗುತ್ತೆ, ಹೋಗೋಕ್ಕಾಗಲ್ಲ. ನೋಡಿ ಎಷ್ಟು ಗಾಳಿ ಬೀಸ್ತಾ ಇದೆ ಅಂದರೆ ಮೊಬೈಲಲ್ಲಿ ಹೇಗೆ ಕಾಣಿಸುತ್ತೆ ಗಾಳಿ ಬೀಸೋದು ಅಲ್ವಾ? ಸಾರಿ, ಹೊರಗಡೆ ಹೋಗೋಣ ಬನ್ನಿ ಈಗ.
ಅಮ್ಮ ಅಪ್ಪಾಜಿ ಮದುವೆಗೆ ಹೋಗಿದ್ರಲ್ವ, ಅದು ನಮ್ಮ ವಟ್ಟಾರದ ಹೆಣ್ಣು, ಮುಂಡೂರು, ಗಂಡೂರು ಕೂಡ ಮುಂಡೂರೇನೆ. ಸೊ ಇವಾಗೇನು ಬಂದರು ಸಾಲಿಗ್ರಾಮ ಚೌಟ್ರಿಯಿಂದ ಅನ್ಸುತ್ತೆ, ಡೋಲ್ ಬಡಿಯೋದು ಕೇಳಿಸ್ತಾ ಇದೆ. ಮೋಸ್ಟ್ಲಿ ಈ ಕಡೆ ಬರಲ್ವೇನೋ, ಅವ್ರ ಮನೆ ಒಂದೇ ರೋಡು, ಅಲ್ಲಿ ಹೋಗ್ತಾರೇನೋ. ಬಂದರೆ ನಮ್ಮ ಬೀದಿಲಿ ಏನಾದ್ರು ಬಂದರೆ ನೋಡ್ಕೊತೀನಿ ಹೇಗೆ ರೆಡಿ ಆಗೋರು. ಅದೊಂದು ಸ್ಟಾರ್ಟಿಂಗು ಫ್ರೆಂಡ್ಸ್, ನಾವು ಇನ್ನೂ ಚಿಕ್ಕವರಾಗಿದ್ದಾಗ ಸ್ಕೂಲ್ಗೆ ಹೋಗ್ತಿದ್ದಾಗ ಯಾರೂ ಮದುವೆಗೆ ಬರೋಂಗಿಲ್ಲ, ಒಂದು ರೌಂಡು ಮೆರವಣಿಗೆ ಮಾಡಿಸೋರು. ನಮ್ಮ ಬೀದಿಲಿ ಬರ್ತಾರಲ್ಲ, ಬಟ್ ಆ ಕಡೆ ಬೀದಿಲಿ ಹಿಂಗಾಸ್ ಹೋಗೋರು. ಆವಾಗ ಎಲ್ಲ ಓಡೋಗಿ ನಿಂತ್ಕೊಬಿಡೋವು ಹೆಣ್ಣು ಗಂಡು ನೋಡೋಕ್ಕೆ. ಅವಾಗ ಒಂಥರ ಕ್ಯೂರಿಯಾಸಿಟಿ, ಯಾವ ಥರ ರೆಡಿ ಆಗೋರು, ಯಾವ ಥರ ಬಟ್ಟೆ ಹಾಕೋರೆ ಅಂತ. ಮತ್ತು ಇಲ್ಲಿ ಅದು ಮಂಚಮ್ಮನ ದೇವಸ್ಥಾನ ಅಂತ. ಸೊ ಕಾಣಿಸ್ತಿದ್ಯಲ್ವ ಅಲ್ಲಿ ಏನು ಶೀಟ್ ಹಾಕಿದಾರಲ್ಲ, ಅದು ಮಂಚಮ್ಮನ ದೇವಸ್ಥಾನ. ಅಲ್ಲಿಗೆ ಕಾಯಿ ಹೊಡೆಯೋರು. ಮದುವೆಗೆ ಹೋಗೋಕ್ಕಿಂತ ಮುಂಚೆ ಮನೆಗೆ ಹೇಳಕ್ಕೆ ಬರೋರಲ್ಲ ಮದುವೆಗೆ ಬನ್ನಿ ಅಂತ, ಆಗ ಕಾಯಿ ಹೊಡೆದ್ಬಿಟ್ಟು ಹೋಗೋರು. ಆಮೇಲಿಂದ ಮದುವೆಯಿಂದ ಹೆಣ್ಣು ಗಂಡು ಕರ್ಕೊಂಡು ಮೆರವಣಿಗೆ ಮಾಡಿಸ್ಬೇಕಾದ್ರೂ ಹೆಣ್ಣು ಗಂಡು ಕೈ ಮುಕ್ಕೊಳಕ್ಕೆ ಬರವಲ್ಲ, ಆಗಲೂ ಒಂದು ಕಾಯಿ ಹೊಡೆಯೋರು. ಆ ಕಾಯಿನ ತಗೊಳಕ್ಕೆ ಓಡಿ ಹೋಗೋವು ನಾವೆಲ್ಲವ, ಓಡೋಗಿ ಹೊಡೆದಾಡಿ ಕಿತ್ತಾಡ್ಕೊಂಬರೋವು. ಇವಾಗ ಅದೆಲ್ಲ ನೆನಪಾಯಿತು. ಬೆಳಗ್ಗೆ ಅವ್ರು ಕಾಯಿ ಹೊಡಿತಾಯಿದ್ರು, ಆವಾಗಲೇ ನೆನಪಾಯಿತು. ಡೋಲ್ ಸೌಂಡ್ ಬರ್ತಾಯಿತ್ತು, ಯಾಕೋ ನಿಲ್ಲಿಸ್ಬಿಟ್ರಲ್ಲ ನೋಡೋಣ. ಆ್ಯಕ್ಚುಲಿ ಅವ್ರು ಬರಲ್ವೇನೋ ನಮ್ಮ ಬೀದಿಗೆ. ಅವ್ರ ಬೀದಿ ಒಂದೇ ರೋಡು, ಅಂದರೆ ಮೇಯ್ನ್ ರೋಡು, ಬಸ್ಗಳೆಲ್ಲ ಓಡಾಡ್ತಾವಲ್ಲ ಆ ರೋಡು, ಹಂಗೆ ಹೋಗ್ತಾರೇನೋ. ಬಂದಿದ್ದಿದ್ರೆ ನೋಡ್ಬೋದಾಗಿತ್ತು ಹೆಂಗೆ ರೆಡಿಯಾಗವ್ರೆ ಅಂತ. ನಾನೀಗ ಒಬ್ಬಳೇ ಕೂತಿದ್ದೀನಿ ಬಾಗಿಲಲ್ಲಿ, ಬೋರ್ ಹೊಡಿತೈತೆ. ಕರೆಂಟ್ ಬಂದರೆ ಸಾಕಪ್ಪ ಅನ್ನಂಗಾಗ್ಬಿಟ್ಟೈತೆ. ಹಂಗೂ ಒಂದು 2-3 ಸತಿ ಚಾರ್ಜ್ಗೆ ಹಾಕ್ಬಿಟ್ಟು ಸುಮ್ಮನೆ ಹಾಗೆ ಮಲಗಿದೆ. 2 ಗಂಟೆಲಿ ಕರೆಂಟ್ ಬರಲೇ ಇಲ್ಲ. ಬರಲೇ ಇಲ್ವಲ್ಲ ಅಂದ್ಬಿಟ್ಟು ಅತ್ತ ಚಾರ್ಜಿಂದ ಕಿತ್ತಾಕ್ಬಿಟ್ಟು ಸುಮ್ಮನೆ ಅತ್ತಾಗ ಮಲ್ಕೊಂಡಿದ್ದಾಯ್ತು. ಏನು ಮಾಡೋದು, ಇನ್ನೇನು ಇಲ್ಲ, ಸುಮ್ಮ ಗೂಬೆ ಹಂಗೆ ಕೂತ್ಕೊಳ್ಳೋದಷ್ಟೇ ಕೆಲಸ ಇವಾಗ. ಕೃತು ಈಗ ಎದ್ಲು, ಮಳೆನೂ ಬತ್ತೈತೆ. ಅವಳಿಗೆ ಯಾವಾಗಲೂ ಮಳೆ ಬಂದರೆ ಆನ್ಕಲ್ ಬರಬೇಕು, ಆನ್ಕಲ್ಲು ಅಂತ ಇರ್ತಾಳೆ. ಅದಕ್ಕೆ ಆನ್ಕಲ್ ಏನಾರು ಬೀಳ್ತವ ನೋಡ್ತೀವಿ. ಕರೆಂಟ್ ಬಂದಿತ್ತು ಫ್ರೆಂಡ್ಸ್, ಚಾರ್ಜ್ಗೆ ಹಾಕಿದ್ದೆ, ಮತ್ತೆ ಹೋಗ್ಬಿಡ್ತು. ಒಂದು ತಿಂಗಳಿಂದ ಊದಿರ್ಲಿಲ್ಲ ಮಳೆ. ಸೊ ಇವಾಗ ಊಯ್ತಾ ಐತೆ, ಭರ್ಜರಿಯಾಗಿ ಹುಯ್ತಾ ಇದೆ. ಬನ್ನಿ ತೋರಿಸ್ತೀನಿ. ಸೌಂಡ್ಗೆ ನಾನು ಮಾತಾಡೋದು ಕೇಳಿಸುತ್ತಾ ಏನು ಗೊತ್ತಿಲ್ಲ. ಸೊ ನನಗೆ ನೋಡಿ ಹಸ ನೋಡ್ಬಿಟ್ಟು ನಮ್ಮನೆ ಹಸ ನೆನಪಾಯ್ತು. ಇಲ್ಲಿ ಕಟಾಕಿದ್ರೆ ನೆನೆಯೋದು ಆಯ್ತಾ. ಹಂಗ ಮಳೆ ಬರ್ತಿದಂಗೆ ಓಡೋಗಿ ಒಳಗಡೆ ಕೊಟ್ಟಿಗೆ ಐತಲ್ಲ ಅಲ್ಲಿ ಕಟಾಕವು. ಇವ್ರು ಯಾರೋ ಕಟ್ಟೆ ಹಾಕಿಲ್ಲ, ನೆನಿತಾವೆ ಮಳೆಲಿ, ನೆನಿತಾವೆ ಮಳೆಲಿ. ಸರಿಯಾಗಿ ಸರಿಯಾಗಿ ಬತ್ತೈತೆ ಗೈಸ್, ದಪ್ಪ ದಪ್ಪ ಹನಿ. ಕೃತುಗೆ ಮುಖಕ್ಕೆ ನೀರು ಹಾಕ್ತೀನಿ ನೋಡಿ ಈಗ. ಕೃತು ಏನ್ ಗೊತ್ತಾ ಕೃತು, ಇಲ್ಲ ನಿಂತ್ಕೊ ನಿಂತ್ಕೊ ನಿಂತ್ಕೊಳ್ಳೆ ನಿಂತ್ಕೊಳ್ಳೆ ನಿಂತ್ಕೊಳ್ಳೆ, ನಿಂಗೆ ಮಳೆ ನೀರು ಹಾಕ್ತೀನಿ ನಿಂತ್ಕೊಳ್ಳೆ. ಕರೆಂಟ್ ಬತ್ತು ಅಂದ್ಬಿಟ್ಟು ಸ್ವಿಚ್ನು ಎಲ್ಲಾನು ಹಾಕ್ತೆ. ಅದು ಚಾರ್ಜರ್ ಬಲ್ಪು, ಸೊ ಕರೆಂಟ್ ಹೋದ್ರೂ ಇರುತ್ತೆ, ಅದನ್ನು ಹಾಕ್ತೆ. ಆಫ್ ಮಾಡಬೇಕು. ಕತ್ಲೆ ಕತ್ಲೆ ಕೃತು ಔತ್ಕೊಬಿಟ್ಟು ಬಾಳೆಹಣ್ಣು ತಿಂತಾವಳೆ. ನಮ್ಗೆ ಏನಾದ್ರು ತಿನ್ಬೇಕು ತಿನ್ಬೇಕು ಅನ್ನಿಸ್ತೈತೆ. ದ್ರಾಕ್ಷಿ ಅಂತ ಹೊಡ್ಕೊಬಂದಿದ್ದೀನಿ. ಇಷ್ಟೆಲ್ಲ ನನಗಲ್ಲ, ಕೃತುಗೆ ನನಗೆ ದ್ರಾಕ್ಷಿ ಹಣ್ಣಿ ಕೃತು, ನಿಂಗೆ ನನಗೆ ಕುಚಿ ಪಾಪು ಕೂಚಿ ಕತ್ಲೆ ತಕೋ. ಬೀಳಿಸ್ಬಿಟ್ಟ ಬಾಳೆಹಣ್ಣ ತಿನ್ನು, ನಂಗೊಂದು ಏಟ್ ಕೊಡು ಮಗಳೇ. ಓ ನೋಡಿ ಇಷ್ಟೊಂದು ಬೀಳಿಸ್ಬಿಟ್ಲು, ಬೀಳ್ಸಿ ತಿಂತಾ ಇಲ್ಲ.
ನಾವು ಕೃತಿಗ ಹಣ್ಣು ತಿನ್ಕೊ ಬಂದ್ಬಿಡ್ತೀವಿ ಅಲ್ವಾ ಚಿನ್ನಿಯ? ಇವಾಗ ಹಸ್ವಾಗ್ತಾ ಇದೆಯಂತೆ, ಅದಕ್ಕೆ ಪಡ್ಡು ಇಡ್ಲಿ ಮಾಡಿಕೊಡು ಒಂದು ಇಡ್ಲಿ ಅವಳೊಬ್ಳಿಗೋಸ್ಕರ. ಈಗ ಇಡ್ಲಿ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಪಡ್ಡು ಕಲಲ್ಲಿ ಪಡ್ಡು ಹಾಕೋಣ ಅಂತೇಳಿ ಮಾಡ್ತಾ ಇದ್ದೀನಿ ಅಲ್ವಾ ಕಂದ?
ಎಲ್ಲದಕ್ಕೂ ನಾನೇ ಮಾಡ್ತೀನಿ.
ಹ್ಞೂ ತಾಳು ಕಂದ, ಸುಮ್ಮನಿರು ಕುಚ್ಚು ಏ ಮಾಡ್ತಾವಳೆ ಚಿನ್ನಿ. ಹಂಗಲ್ಲ, ಆಯಲ್ ಹಚ್ಕೊ, ಆಯಲ್ ಹಚ್ಕೊಂಡು ಎಲ್ಲ ತಕೋ ಹಾಕು. ಹಾಂ, ಓ ನೀನು ಚೆನ್ನಾಗಿ ಎತ್ತೀಯ ಬಿಡು, ಕೊಡು ನಾನು ಮಾಡ್ಕೋತೀನಿ, ಕೊಡ್ತೀನಿ. ನೋಡಿ, ಎಮರ್ಜೆನ್ಸಿಗೆ ಕ್ಯಾರೆಟು ಈರುಳ್ಳಿ ಏನೂ ಹಾಕ್ತಾಯಿಲ್ಲ. ಅಮ್ಮ ಕರೆಂಟ್ ಇಲ್ಲ, ಕರೆಂಟ್ ಬರೋದು ಕಾಣಲ್ಲ, ಬೆಳಕಿದ್ದಂಗೆ ಬೇಳೆ ಸಾರು ಮಾಡುವಂತು. ಅದಕ್ಕೆ ಬೇಳೆ ಸಾರು ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಇವಳು ಅಷ್ಟು ಹಸ್ವಾಗ್ತಿದೆ ಅಮ್ಮ ಅಂದ್ಲಲ್ಲ, ಅದಕ್ಕೇ ಸೊ ಏನೂ ಹಾಕ್ತಾಯಿಲ್ಲ, ಕ್ಲೀನ್ ಮಾಡಿಕೊಡ್ತಾ ಇದ್ದೀನಿ ಅವಳಿಗೆ ಅಲ್ವಾ ಕಂದ?
ಹ್ಞೂ.
ಹ್ಯಾಪಿ
ನಾನೊಂದು ಹೋಯ್ತೀನಿ.
ಕಂದ, ನೀನು ಹುಯ್ಯಕ್ಕೆ ಬರಲ್ಲ, ಸುಮ್ಮನಿರವ.
ಒಂದು ಒಂದು ಹೋಯ್ತೀನಿ ನಾನು ಒಂದೇ.
ಹುಯ್ ನೋಡಿ ನಮ್ಮ ಪುಟಾಣಿ. ಹ್ಞೂ ಬಿಡು ಪುಟಾಣಿ ಕೈಯ.
ಹ್ಞೂ ಹ್ಞೂ.
ಸೊ ಈ ಥರ ಎಲ್ಲ ಕ್ಯಾರೆಟ್ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಏನು ಮಾಡೋದು, ಎಮರ್ಜೆನ್ಸಿಗೆ ಹಾಗೆ ಮಾಡೋದು ಅಲ್ವಾ ಕಂದ?
ಹ್ಞೂ.
ಮಾತಾಡು, ಮಾತಾಡ್ಸಿ ಎಲ್ರೂ.
ಹಾಯ್ ಫ್ರೆಂಡ್ಸ್ಗಳೇ, ಅಮ್ಮನ ಫ್ರೆಂಡ್ಸ್ಗಳೇ, ಏನು ತಿಂಡಿ ಇದೆ ಮಾಡಿಸ್ಕೊಂಡು ತಿನ್ನಿ.
ಆಮೇಲೆ
ಹಾಯ್ ಕಮೆಂಟ್ ಮಾಡಿ ಅಮ್ಮಂಗೆ.
<laughs> ಮುದ್ದಮ್ಮ, ನಿನ್ನ ಅಮ್ಮನೇ ಮುದ್ದಮ್ಮ ಅಂತೆ.
ಹಾಂ.
ದಾಳಮ್ಮ ಬೇಕಿಡ್ತೀನಿ. ಓ ಒಬ್ಬೆ ಬೇಕು ಅಂತ ಅಮ್ಮ, ಇನ್ನೊಂದು ಒಬ್ಬೆ ಹೂದ್ಬಿಟ್ಟು ಅಲ್ಲಿ ನಾನು ಹಾಂ ತಿನ್ನು. ಕೃತು ಜೊತೆ ಒಂದು ಪೊಟ್ಟು ತಿಂತಾ ಇದ್ದೆ ಆಯಿತಾ. ಅಷ್ಟರಲ್ಲಿ ಪಡ್ಡೆಲ್ಲ ಸೀದೋಗ್ಬಿಟ್ಟವೆ ಫ್ರೆಂಡ್ಸ್. ನಮ್ಮಮ್ಮ ನಂಗೊಂದು ಒಬ್ಬೆ ಹಾಕೋ ತೆಗಿ ಅಂತ ಮಳೇಲಿ ಬಾಗಿಲು ಕೂತ್ಕೊಂಡು ತಿಂತವ್ರೆ. ಒಂದು ಕಡೆ ಫುಲ್ ಸೀದೋಗ್ಬಿಟ್ಟವೆ, ಆಫ್ ಮಾಡಿಬಿಟ್ಟೆ ಒಲೆನ. ನೋಡೋಣ ನಮ್ಮಮ್ಮ ಏನಂತದೆ, ಕೊಡ್ತೀನಿ. ರಿಯಾಕ್ಷನ್ ಹೇಗಿರುತ್ತೆ ಅಂತ ಬೈತದೆ ನಮ್ಮಮ್ಮ. ಅಪ್ಪರ ಸುಟ್ಟು ಹಾಕ್ಬಿಟ್ಟಿದ್ದೀನಿ, ಸೀದೋಗ್ಬಿಟ್ಟವೆ. ಅಮ್ಮ ನೋಡಿ ಹಿಂಗಾಗವೆ. ಇಲ್ಲಿ ಬಂದ ತಿಂತಾ ಇದ್ನ, ಕರ್ಗಾಗವೆ ಕರಿ ಇಡ್ಲಿ.
ಅಲ್ಲ.
ತಿಂದು ನೋಡ್ಬೋದು ಹೆಂಗವೆ ಅಂತ. ಏನು ಮಾತಾಡ್ತಾ ಇಲ್ಲ, ಇರಲಿ ನಾವು ಅಂತೀನಿ.
ಇದು ತಗೊಳ್ಳಿ.
ಅಮ್ಮದು ಇದೊಂದು ತಿನ್ನು, ಚೆನ್ನಾಗದ ನೋಡು, ಕರ್ಗಿರೋ ಇಡ್ಲಿನ, ಸಣ್ಣ ಇಡ್ಲಿ ತಿನ್ನಲೇ ಬಿಟ್ಟಿದೆ.
ಚೆನ್ನಾಗಿಲ್ಲ.
ಹಾಂ
ಹೆಂಗೋ.
ಅಯ್ಯೋ, ನಿಂದ ಅಮ್ಮ ಯಾಕಂಚಿನ ಐಸ್ ಕ್ರೀಮ್ ಕ್ಯೂಬ್ ಬುಕ್ ಮಾಡ್ಕೊಬಿಟ್ಟು. ನೋಡಿ, 9:15 ಐತೆ. ಅದೇ ಡ್ರೆಸ್ ತೆಕ್ಕಿದ್ಲಲ್ಲ, ಅದು ಈಗ ಸೆಕೆ ಆಯ್ತೈತಂತ ಇಷ್ಟೊತ್ತಲ್ಲಿ. ಸೊ ಅದಕ್ಕೆ ಚೇಂಜ್ ಮಾಡ್ತಾವ್ರೆ ಮೇಡಮ್ ಅವರು 9:15ಲ್ಲಿ. ಬಂದಾಗಿಂದ ಅದು ಪ್ಲಾಜಾ ಪ್ಯಾಂಟ್ ಇತ್ತಲ್ವ, ಸೊ ಅದನ್ನು ಚೇಂಜ್ ಮಾಡಿ ಚಡ್ಡಿ ಹಾಕ್ಕೊಂಡು ಚಿಕ್ಕದು ಅದೇ ಟಾಪಲ್ಲಿ ಇದ್ಲು, ಕುರ್ತಾ ಟಾಪಲ್ಲಿ. ಇವಾಗ ಅದು ಗಾಳಿ ಬೀಸ್ತಾ ಇಲ್ವಂತೆ, ಸೆಕೆ ಅಂತೆ. ಅದಕ್ಕೆ ಮೇಡಮ್ ಅವರು ಟೀ ಶರ್ಟ್ ಹಾಕೊತಾ ಇದ್ದಾರೆ 9:15ಲ್ಲಿ. ಅಲ್ವಾ ಕೃತು? ಹಾಕೋ ಬೇಗ. ಮಲ್ಕೊಳ್ಳೋ ಟೈಮಲ್ಲಿ ಡ್ರೆಸ್ ಚೇಂಜ್ ಮಾಡ್ತಾವ್ರೆ ನೋಡಿ. ಅದು ಫುಲ್ ಕನ್ಫ್ಯೂಷನು ಹೆಂಗೆ ಹಾಕೋಬೇಕು ಅಂತ. ಹಾಕೊಡ್ಲಾ? ಕೊಡ, ಕೊಡ್ತೀನಿ. ನಮ್ಮ ಮೇಡಮ್ ಅವರು ಬಟ್ಟೆ ಹಾಕೋತಾರೆ. ಸೊ ಬಟ್ಟೆ ಹಾಕೋದು ತೋರಿಸ್ಬಾರ್ದು ಅಂತ, ಬರೀ ಮೈಲಿರೋದು ತೋರಿಸ್ಬಾರ್ದು ಮಕ್ಕಳದು, ನಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಅವಳು ಬಟ್ಟೆ ಹಾಕೋಬಿಡ್ಲಿ ಟೀ ಶರ್ಟ್ನ. ಎಳ್ಕೊಕಂದ ನೀಟಾಗಿ. ಗುಡ್ ಬೇಬಿ. ಎಳ್ಕೊ ಮಗನೆ, ಎಳ್ಕೊ ಮಗನೆ, ಎಳ್ಕೊ, ಎಳ್ಕೊ ಮಗನೆ, ಎಳ್ಕೊ ಮಗನೆ, ಎಳ್ಕೊ ಪುಟಾಣಿ ನೀಟಾಗಿ ಟೀ ಶರ್ಟ್ ಕೆಳಕ್ಕೆ. ಗುಡ್ ಬೇಬಿ. ಹೆಂಗೆ ಎಳ್ಕೊಂಡ್ಲು ನೋಡಿ. ಎಷ್ಟು ಚೆನ್ನಾಗಿದೆ ಚಿನ್ನಿ. ಏನೋ ಅಂತನೂ ಐತೆ. ಹಿಂದಕ್ಕೆ ನಿಂತ್ಕೊಂಡು ನಾನು ಓದ್ತೀನಿ ಏನು ಅಂತ. I love you ಏನು, I love you ಅದೇನಪ್ಪ ಗೊತ್ತಾಯ್ತಿಲ್ವಲ್ಲ.
I love you.
ಅದೇನೇನೋ ಐತೆ ಚಿನ್ನಿ. ಪ್ಯಾಂಟ್ ಸರಿ ಮಾಡ್ಕೊ ಚಿನ್ನಿ.
ಇದು I love you.
ಹ್ಞೂ, <laughs> ಪ್ಯಾಂಟ್ ಸರಿ ಮಾಡ್ಕೊ.
I love you.
I love you too Krutu. ಆ ಕಡೆ ಕೈ, ಆ ಕಡೆ ಕೈ, ಆ ಕಡೆ ಕೈ ಕಾಂಚಿನಿ.
I love you ಅಮ್ಮ.
ಯಾಕೆ ಚಿನ್ನು ಹಿಂಗೆ ಎಲ್ಲ? ಆ ಕೈ ಕೊಡು, ನಮಗೆ ಕನ್ಫ್ಯೂಸ್ ಐತೈತಿ. ಯಾಕೆ ಚಿನ್ನಿ ಹಿಂಗೆ ಹಿಡ್ಕೊ ಚಿನ್ನಿ, ಮ್ಯಾಕಾದಂಗೆ. ಏ, ಹಿಂಗೆ ಹಿಡ್ಕೊಳ್ಳೆ ಹಿಂಗೆ. ಚಿನ್ನಿ, ಯಾವ ಕೈ ಹೆಂಗೆ ಹಿಡ್ಕೋಬೇಕು ಅದೆಲ್ಲ ಸರಿ.
ಈ ಕೈ.
ಮತ್ತೆ ಹಿಡ್ಕೊ, ಹಿಂಗೆ ಹಿಡ್ಕೊ ಹಿಂಗೆ. ಕೃತು, ನಿಂದ ಅಮ್ಮ ಯಾಕನ್ ಕೃತು, ಮಲ್ಕೊಳ್ಳೋ ಟೈಮಲ್ಲಿ ನಿನ್ನ ಜೊತೆ ಆಡೋಕ್ಕಾಗಲ್ಲ ನಂಗೆ. ನೀನು ಹಿಂಗೆ ಹಿಡ್ಕೊ, ಹಿಂಗೆ ಹಿಂಗೆ ಹಿಡ್ಕೊಳ್ಳೆ. ಹೋಗ್ ಚಿನ್ನ, ನಡಿ ಚಿನ್ನ, ಮಲ್ಕೊ.
ನಿಂಗೆ ಆಗ ಮಾರಕ್ ಬರ್ತಲ್ಲ.
ನಾವು ಕರೆಕ್ಟು ಹಿಂಗೆ.
ಕಡೆ I love you ಅಮ್ಮ.
ಹ್ಞೂ, <laughs> ಸರಿ ಮಾಡಿ, ಬಾಯ್ ಹೇಳು, good night.
Good night, bye.
ಹ್ಞೂ, ನಡಿ ಪಾಚು. ಸಣ್ಣ ಹಾಸಿಗೆ ಹಾಸ್ಕೊಳ್ಳಿ. ಹಾಸ್ಕೊಮ್ಮ, ನಿಂಗೆ ಹಾಸಕ್ಕೆ ಬರಲ್ವಮ್ಮ? ಹಾಸಕ್ಕೆ ಬರಲ್ಲ? ಬೈಯಕ್ಕೆ, ಕೀಟ್ಲೆ ಮಾಡೋಕ್ಕೆ, ಕೀಟ್ಲೆ ಪುಟಿ. <laughs> ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ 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 ಮಾಡ್ತೀನಿ.
ಬಾಯ್ ಬಾಯ್.
<laughs>